ನಮಸ್ತೆ ಕರ್ನಾಟಕ, ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲಿ ನೋಡ್ರಲ್ಲಿ ಫ್ಲ್ಯಾಟ್ಗಳು, ಯಾಕಂದರೆ ಫ್ಲ್ಯಾಟ್ ಮಾಡೋರ್ಗೂ ತುಂಬ ಲಾಭ. ಯಾಕಂದರೆ ಒಂದು ಒಂದು ಎಕ್ಸಾಂಪಲ್, ಒಂದು ಈಗ ಒಂದು ಇಪ್ಪತ್ತು ಸೆಂಟ್ ಜಾಗದಲ್ಲಿ ಒಂದು ಮನೆ ಕಟ್ಟದ, ಎಷ್ಟು ಕಟ್ತಾನ ಅವ್ನ ಮನೆ? ಒಂದು ಹತ್ತು ಹದಿನೈದು ಕಟ್ತಾನ? ಇಲ್ಲ, ಮಿನಿಮಮ್ ನಲ್ವತ್ತು, ಮೂವತ್ತು, ಐವತ್ತು, ಕೆಲವರು ಹನ್ನೊಂದು ಹದಿನೈದು ಫ್ಲೋರ್ ಕಟ್ಕೊಂಡು ಹೋಗೋರು ಇದ್ದಾರೆ. ಅದರಲ್ಲಿ ತಿರ್ಗಾ one B H K, two B H K, three B H K ಎಲ್ಲ ರೂಮ್ಸ್ಗಳಿಗೂ ಒಂದೇ ರೀತಿ ವುಡ್ ಹಾಕಿರ್ತಾರೆ. ನೋಡಿ, ಈ ರೀತಿ ಹೋಗ್ಬೇಕಾದ್ರೆ ಹೀಗೆ ಕ್ರಾಸ್ ಹೊಡಿತಾರಲ್ಲ, ಎಷ್ಟು ಸರಿ ಹೇಳಿ. ವೆಹಿಕಲ್ ಬರ್ತಾ ಇದೆ, ಕಾಣಿಸ್ತಾ ಇರುತ್ತೆ, ಬಟ್ ಬೇಕಾದ್ರೆ ಒಂದು ಬ್ರೇಕ್ ಹಿಡೀಲಿ ಅಂತ ಹೇಳ್ಬಿಟ್ಟು ಅವ್ರು ಬರ್ತಾನೆ ಇರ್ತಾರೆ. ಅನ್ ಗಾಡಿ ನೋಡಿನೂ ಓಡಲ್ಲ, ನಿಧಾನ ನಡ್ಕೊಂಡೇ ಬರ್ತಾರೆ. ನಾವೇ ಸ್ಲೋ ಮಾಡ್ಕೋಬೇಕು, ಯಾಕಂದರೆ ನಡ್ಕೊಂಡು ಹೋಗೋರಿಗೆ, ಬೈಕಲ್ಲಿ ಹೋಗೋರು ತಾಗಿದ್ರೆ ಬಿಡೋದು ಬೈಕ್ ಅವರೇ ಅಲ್ವಾ. ಅವ್ನು ಜಸ್ಟ್ ನಿಲ್ಲಿಸಿ ಓಡಿದ್ರು ಚಮಕ್ ಕೊಟ್ಟರು ನಾವು ಬ್ರೇಕ್ ಹಿಡಿದು ಸ್ಲೀಪ್ ಆಗಿ ಬೀಳೋದು ನಾವೇ ಅಲ್ವಾ. ನೋಡಿ, ಕೆಲವರು ಈ ರೀತಿ ಪೀಸ್ಫುಲ್ಲಾಗಿ ಸಿಂಗಲಾಗಿ ಆರಾಮಾಗಿ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಗಾಡಿ ಎಷ್ಟು ಓಡುತ್ತೆ ನೋಡು ಅಷ್ಟಿರುತ್ತೆ. ಆ್ಯಕ್ಚುಲಿ ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ. ಇಲ್ಲಿ ನಾನು ಒನ್ ಸೆವೆಂಟಿ ಜಾಸ್ತಿ ಹೋಗಿದ್ದೀನಿ ಅಷ್ಟೇ, one sixty five, one seventy. Road ಸಾಲಲ್ಲ, ಬಟ್ ಹೊಡಿಬೋದು. ನೀವು ಸೆಕೆಂಡ್ ಗೇರ್ ಹಾಕ್ಕೊಂಡು ಸ್ವಲ್ಪ ಪಿಕಪ್ ತೊಗೊಂಡು ಗೇರ್ ಚೇಂಜ್ ಮಾಡ್ತಾ ಹೋದ್ರೆ ಆಗುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ನಾನು ಟಾಪ್ ಸ್ಪೀಡಲ್ಲಿ ನಾನು ಐದನೇ ಗೇರಲ್ಲೇ ಹೊಡಿತೀನಿ, ಅವಾಗ ನಿಮಗೆ ಟಾಪ್ ಸ್ಪೀಡ್ ಹೋಗೋಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಆ ಕಾರಣ ನಾನು ಆ್ಯಕ್ಚುಲಿ ಹೊಡಿದು ಹೊಡಿಬೋದು. ಬೆಳಗ್ಗೆ ಖಾಲಿ ಇರುತ್ತೆ ರೋಡು, ಹೊಡೆದು ಎಲ್ಲೂ ಹೋಗೋಣ ಹೇಳಿ, ಇವತ್ತು ಭೂಮಿಯ ಮೇಲೆ ಅಲ್ಲ. ಫುಲ್ ಕ್ರೌಡ್ ಇದೆ ರೋಡೆಲ್ಲ, ಫುಲ್ ಜನನೇ ಇದ್ದಾರೆ. ಅಯ್ಯಯ್ಯೋ, ಏನಪ್ಪ ಇಷ್ಟೊಂದು ಜನ.
ಓಹೋ, ಇವರೆಲ್ಲ ಏನಂದರೆ ಇವರೆಲ್ಲ ಆ್ಯಕ್ಚುಲಿ ಕೊಪ್ಪಳ, ಉತ್ತರ ಕನ್ನಡ ಆ ಕಡೆಯಿಂದ ಬಂದಿರೋರು. ಅಂದರೆ ಬೆಳೆ ಬೆಳಗ್ಗೆ ಈ ಕಡೆ ಮೂಲ್ಕಿ, ತಡಂಬೈಲ್, ಬೈಕಂಪಾಡಿ ಇಂಥ ಏರಿಯಾಗಳಲ್ಲಿ ಇವರೆಲ್ಲ ಬೆಳಗೊತ್ತಿರ್ತಾರೆ. ಯಾಕಂದರೆ ಕೆಲವು ಮನೆ ಕೆಲಸಕ್ಕೆ ಅಥವಾ ಕಾಂಕ್ರೀಟ್ ಮನೆದು ಕ್ಲೀನಿಂಗ್ ಆ ರೀತಿ ಕೆಲಸಕ್ಕೆ ಇಲ್ಲಿ ಬಂದು ಕೆಲವು ಜನಗಳನ್ನ ಕರ್ಕೊಂಡು ಹೋಗ್ತಾರೆ. ಯಾರು ಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ. ಯಾಕಂದರೆ ಇವರಿಗೆ ಡೈಲಿ ಒಂದು ಕಡೆ ಕೆಲಸಕ್ಕೆ ಹೋದರೆ ಮಿನಿಮಮ್ ಇವ್ರಿಗೆ ಒಂದು ಐನೂರು ಆರುನೂರು ರೂಪಾಯಿ ಕೊಡ್ತಾರೆ, ಐನೂರ ಐವತ್ತು ಕೊಡ್ಬೋದು. ಯಾಕಂದರೆ ಅವರು ಒಂದು ಹಂಡ್ರೆಡ್ ರುಪೀಸ್ ಇಟ್ಕೊಳ್ತಾರೆ ಯಾರು ಕಾಂಟ್ರಾಕ್ಟ್ ಅವರು. ಯಾಕಂದರೆ ಅವನು ಡೈಲಿ ಕೆಲಸ ಕೊಡ್ತಾರಲ್ಲ. ಹೆಚ್ಚಿನವ್ರು ಏನು ಮಾಡ್ತಾರೆ, ಆ ರೀತಿ ಕೆಲಸ ಚಾಯ್ಸ್ ಮಾಡ್ಕೊಳ್ಳಲ್ಲ. ಯಾಕಂದರೆ ಅವ್ರಿಗೆ ಸಂಬಳ ಕಮ್ಮಿ ಬರುತ್ತೆ. ಈ ರೀತಿ ಇವರು ಸಿಂಗಲಾಗಿ ಹೋಗೋದ್ರಿಂದ ಏಳ್ನೂರ ಐವತ್ತು ರೂಪಾಯಿ ತೊಗೊಳ್ತಾರೆ, ಪ್ಲಸ್ ಊಟ ತಿಂಡಿ ಅವ್ರ ಹತ್ರನೇ ಕೇಳ್ತಾರೆ. ಕೆಲವರು ಟಿಫಿನ್ ತೊಗೊಂಡು ಬರೋರು ಇದ್ದಾರೆ. ಹಾಗೇ ರೋಡ್ ಸೈಡಲ್ಲಿ ಫುಲ್ಲು ಜನ ಇರ್ತಾರೆ. ಬಟ್ ನಿಮಗೆ ಬೆಳಗ್ಗೆ ಅವರು ಐದು ಐದೂವರೆ ಅಲ್ಲ, ಇಲ್ಲಿ ಆರು ಆರೂವರೆ ಮೇಲೆ ಬಂದು ಕೂತ್ಕೊಳ್ತಾರೆ ಜನಗಳು. ಬಟ್ ನಿಮಗೆ ಎಂಟೂವರೆ ಆಗ್ಬೇಕಾದ್ರೆ ಫುಲ್ ಖಾಲಿ ಆಗುತ್ತೆ, ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಎಲ್ಲ ಎಲ್ಲರಿಗೂ ಸಿಗುತ್ತೆ ಆ್ಯಕ್ಚುಲಿ. ಪಾಪ ಅವರು ಅಲ್ಲಿಂದ ಇಲ್ಲಿ ಬಂದು ಬೆಳಂಬೆಳಗ್ಗೆ, ಅಂದರೆ ಡೈಲಿ ಎಲ್ಲಿ ಕೆಲಸ ಇರುತ್ತೆ ಅಂತ ಗೊತ್ತಿಲ್ಲ, ಸಿಕ್ತ ಕಡೆ ಹೋಗ್ತಾರೆ ಪಾಪ. ಆ್ಯಕ್ಚುಲಿ ಅವ್ರಿಗೆ ಹೇಳ್ಬೇಕಂದ್ರೆ ಇದು ಮಿನಿ ದುಬಾಯ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರ ಊರಲ್ಲಿ ಬೆಳಗಿಂದ ಸಂಜೆ ದುಡಿದ್ರು ಒಂದು ಮುನ್ನೂರು ರೂಪಾಯಿ ಸಿಗೋದು ಜಾಸ್ತಿನೇ, ಇಲ್ಲಿ ಆದರೆ ಡಬಲ್ ಸಿಗುತ್ತಲ್ವಾ. ಅದಕ್ಕೋಸ್ಕರ ಜಾಸ್ತಿಯಾಗಿ ಮಂಗಳೂರು ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ ಇವಾಗ. ನಮ್ಮ ಚಿರತೆಗೆ ಒಂದು ಎಕ್ಸಾಸ್ಟ್ ಹಾಕ್ಬೇಕಂತ ಅನ್ಕೊಂಡಿದ್ದೆ, ಲಾಸ್ಟ್ ಟೈಮೆಲ್ಲ ಮಾತಾಡಿ ಇಟ್ಟಿದ್ದೆ. ಬಟ್ ಒಂದೊಂದು ಟೈಮಲ್ಲಿ ಆಗುತ್ತೆ ಈ ಪೊಲೀಸ್ಗಳು ಚೆಕ್ಕಿಂಗ್ ಅದು ಇದು ನೋಡ್ಬೇಕಾದ್ರೆ ಎಕ್ಸಾಸ್ಟ್ ಬೇಕಾ ಅಂತ ಅನ್ಸುತ್ತೆ. ಸುಮ್ಮನಾದರೂ ಇವಾಗ ಎದುರುಗಡೆ ಪೊಲೀಸ್ ಇದ್ದಾರೆ, ನನ್ನ ಎಲ್ಲ ಡಾಕ್ಯುಮೆಂಟ್ ಇದೆ, ಬಟ್ ನನ್ನ ಮನ್ಸಲ್ಲಿ ಆಗ್ತದೆ ಎಕ್ಸಾಸ್ಟ್ ಇದೆ, ಫೈನ್ ಹಾಕ್ತಾರ ಅಂತ. ಓಕೆ, ಕರ್ನಾಟಕ ಸ್ಟೇಟ್ ಓಕೆ ಬಿಡಿ, ಇವಾಗ ಬೇರೆ ಸ್ಟೇಟಿಗೆ ಹೋಗ್ತೀನಿ, ಲಾಂಗ್ ಟೂರ್ ಹೊಡಿತೀನಿ ಅಂತ ಅನ್ಕೊಳ್ಳಿ, ಆವಾಗ ಬೆಳ್ಳಂ ಬೆಳಗ್ಗೆ ಆ ರೀತಿ ಹಿಡ್ದಾಗ ಎಷ್ಟು ಬೇಜಾರಾಗುತ್ತೆ ಅನ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ, ಫೈನ್ ಹಾಕ್ತಾರೆ, ಫೈವ್ ತೌಸಂಡ್ವರೆಗೂ ಫೈನ್ ಹಾಕೋರು ಇದ್ದಾರೆ ಪೊಲೀಸರು. ಕೆಲವ್ರು ಏನು ಮಾಡ್ತಾರೆ, ಪಾಕೆಟ್ ಮನಿಗೋಸ್ಕರ ಐನೂರು ರೂಪಾಯಿ ಕೊಡು, ಇನ್ನೂರು ರೂಪಾಯಿ ಕೊಡು ಅಂತ ಕೇಳೋರು ಇದ್ದಾರೆ. ಪಟ್ಟಿಂಗ ರಾಂಗ್ ಸೈಡಲ್ಲಿ ಬರ್ತಾವನೆ, ಪೆಟ್ರೋಲ್ ಓಡಿಸ್ಕೋಸ್ಕರ ಆ ಕಡೆಯಿಂದ ಬರೋದು ಬಿಟ್ಟು ಈ ಕಡೆಯಿಂದ ಬಂದು ಶಾರ್ಟ್ ಕಟ್ ಆಗಿ ಒಂದು ಎಷ್ಟು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಉಳಿಸ್ಬೋದು. ಅಕಸ್ಮಾತ್ ಎಕ್ಸ್ಪ್ರೆಸ್ ಏನಾರು ಬಂದು ಆಗ್ತಂತಾದ್ರೆ ತಪ್ಪು ಅವಂದೇ. ಬಸ್ ಒಂದು ಓವರ್ ಸ್ಪೀಡಾಗಿ ತಾಗಿದ್ರು ಒನ್ ವೇಲಿ ಯಾರು ಬರ್ತಾರೆ ಅವ್ರದ್ದೇ ತಪ್ಪಾಗಿರುತ್ತೆ.
ಓಹೋ, ಇಲ್ಲಿ ಫುಲ್ ಗುಜ್ರಿ ಹಾಕವ್ರೆ. ಟಬಕ್ ಟಬಕ್ ಟಬಕ್. ನನ್ನ ಫಸ್ಟ್ ಬೈಕ್ ಬಂದು Pulsar one fifty C C. ಅದು ಆ್ಯಕ್ಚುಲಿ ಹೆಂಗಿತ್ತಂದರೆ ಮೊದಲಿದು ರೌಂಡ್ ಹೆಡ್ಲೈಟ್, ಬಟ್ ಟ್ಯಾಂಕ್ ಮಾತ್ರ ಸಖತ್ತಾಗಿತ್ತು, ಬ್ರಾಡ್ ಆಗಿತ್ತು, ಪರ್ಪಲ್ ಕಲರ್ ಆಗಿತ್ತು. ಬಟ್ ಅದಕ್ಕೆ ನಾನು ಡಬಲ್ ಸೈಲೆನ್ಸರ್ ಹಾಕಿದೆ. ಆ್ಯಕ್ಚುಲಿ ನಾನು ಅವಾಗ ಕಾಲೇಜಿಗೆ ಹೋಗ್ತಾಯಿದ್ದೆ. ಕಾಲೇಜಿಗೆ ಹೋಗ್ಬೇಕಾದ್ರೆ ಎರಡು ಎಕ್ಸಾಸ್ಟ್ ಹಾಕ್ಕೊಂಡು, ಬಟ್ ಅದು ಒಂದು ಮಾತ್ರ ಡಮ್ಮಿ ಎಕ್ಸಾಸ್ಟು ಒಂದು ಮಾತ್ರ ಇತ್ತು. ನೋಡಬೇಕಾದ್ರೆ ಒಂದು ಯಾವುದೋ ಒಂದು ನಮ್ಮ ಮನಸ್ಸಲ್ಲಿ ಅಂದರೆ ಒಂದು ಸೂಪರ್ ಸ್ಪೋರ್ಟ್ಸ್ ಬೈಕ್ ತೊಗೋಬೇಕಂತ ಆಸೆ, ಬಟ್ ಆಗಲ್ಲ. ಬಟ್ ಅದಕ್ಕೆ ಆ ರೀತಿ ಫೀಲ್ ಮಾಡಿ ನಾವು ಹಾಕ್ಕೊಂಡು ಹೋಗ್ತಿತ್ತು.